ನಮಸ್ಕಾರ ಎಲ್ಲ ವೀಕ್ಷಕರಿಗೆ. ನಾವಿವತ್ತು ವಿಜಯಪುರ ಜಿಲ್ಲೆಯ ಸ್- ಪ್ರಸಿದ್ಧ ಜಾತ್ರೆ ಆದಂಥ ಸಿದ್ದೇಶ್ವರ ಜಾತ್ರೆಗೆ ಬಂದೇವಿ. ಇಲ್ಲಿ ಪ್ರತಿ ವರ್ಷವೂ ದನಗಳ ಜಾತ್ರೆ ನಡೀತದ. ಅಲ್ಲಿ ಹಲವಾರು ದ- ದನಗಳು ಬಂದು ರೈತರು ತೆಗೆದುಕೊಂಡು ಮಾರಾಟ ಮಾಡ್ತಾರೆ ಮತ್ತು ತೆಗೆದುಕೊಂಡು ಹೋಗ್ತಾರೆ. ವಿಜಯಪುರ ಜಿಲ್ಲೆಯ ಅತಿ ದೊಡ್ಡ ಜಾತ್ರೆ ಅಂದ ಸಿದ್ದೇಶ್ವರ ಜಾತ್ರೆ. ಇದು ತೊರ್ವಿ ಹತ್ರ ನಡೀತದ. ಇಲ್ಲಿ ಸುಮಾರು ದನಗಳು ಬಂದು ಸೇರ್ತಾವು, ವ್ಯಾಪಾರಗಳು ನಡೀತಾವು. ರೈತರು ಅಡ್ವಾನ್ಸ್ ಆಗಿ ಬಂದು ತಮ್ಮ ತಮ್ಮ ಜಾಗಗಳನ್ನ ಹಿಡ್ಕೊಂಡು ಕುಂದಿರ್ತಾರೆ. ಇವತ್ತು ಯಾವ್ಯಾವ ಹೋರ್ಗಳು ಎಲ್ಲಿದ್ದು, ಯಾವ ಊರ್ದು ಎತ್ತ, ಹೆಂಗೆ ವ್ಯಾಪಾರ ನಡ್ದದ ಎಲ್ಲ ನಿಮ್ಗೆ ತೋರಿಸ್ತೇವತ್ತ. ಯಾವ್ದನ ಹೋರಿ?
ಇದು ರಂಭಾಪುರ ರೀ.
ರಂಭಾಪುರದ. ವ್ಯಾಪಾರ ಆಗ್ಯದಣ್ಣ ಇದು?
ಆಗ್ಯಾರ.
ಎಷ್ಟಕ್ಕೆ ಆಗ್ಯದಣ್ಣ?
ಜೋಡಿ ಆಗ್ಯಾರ.
ಜೋಡಿ ಇದು ಅದು ಅಣ್ಣ? ಹ್ಞೂ ಹ್ಞೂ. ಯಾವ್ರವ್ರು ತೊಂದ್ರಣ್ಣ?
ಆಲ್ಮೇಲ್ದವ್ರಿ.
ಆಲ್ಮೇಲ್ದವ್ರು. ಹ್ಯಾ ನಡ್ದಣ್ಣ ವ್ಯಾಪಾರ ಇಲ್ಲಿ?
ನಡ್ದಾವ್ರಿ, ದನ ಇದ್ದಾಗ ನಡ್ದಾವ.
ಎಷ್ಟು ನಡ್ದಾವ್ರಿ?
ಹಾ, ದನ ಇದ್ದಾಗ ಮಾರ್ಲತ್ತ. ಅಲ್ಲಿ ಹೋಗಿ ಯಾರು ಮಾಡ್ತಾರ ಹೋಗ್ಲಿ.
ಎಷ್ಟು ದಿನ ಆಯ್ತಣ್ಣ ಜಾತ್ರೆ ಕೂಡ?
ಇವತ್ತಿಗೆ ನಾಲ್ಕು ದಿವಸ ಆಯ್ತು.
ನಾಲ್ಕು ದಿನ. ಎಷ್ಟು ಎಷ್ಟು ದಿನ ತನಕ ಇರ್ತದಣ್ಣ ಇದು?
ಇನ್ನ ಎರಡು ದಿವ್ಸ ಮೂರು ದಿವಸ.
ಇನ್ನ ಎರಡು ದಿನ ಮೂರು ದಿನ. ವ್ಯಾಪಾರ ನಡ್ದದಣ್ಣ ಚಲೋ ಹೊತ್ತಿಗೆ. ವ್ಯಾಪಾರ ನಡ್ಸ್ಯಾರ ನೋಡ್ರಿ ಇಲ್ಲಿ, ಹೊರ್ಗಳ್ದು ವ್ಯಾಪಾರ ನಡ್ದದ.
ಬಾ ನಾಟಕ ನೋಡಿ, ಇದು ಭಾಳ ದಾಂಡಿಗೆ ಬರ್ರಿ.
ಮಾತಾಡ್ತಿ ವ್ಯಾಪಾರ ಇಲ್ಲ, ಐದ್ ಸಾವಿರ ಕೊಡಿಲ್ಲಿ, ದೊಡ್ಡ ವ್ಯವಹಾರ ಐತಿದ.
ಯಾವಾರ ನೀ ಹಿಂದ್ಗಡೆ ಸರ್ ನಿನ್ನ ಕೊಡವ ಈಗ.
ಹಾ, ಒಂದು ಇಪ್ಪತ್ತ ಗುಲಾಲ್ ರೊಕ್ಕ ಕೊಡ ಕೊಡ ಪವರ್ ಎಲ್ಲಾರು ಬಿಟ್ರಿ ಅವ್ರನ್ನ ಎಲ್ಲಾರು
ಗುಲಾಲ್ ರೊಕ್ಕ ಕಡ್ದರ ತಡಿ.
ಯಾವ್ರ ಯಾವ್ರ ಹೊರ್ಗೊಡ್ರಿ ಅವು?
ಕರ್ಸುಂಡಿ.
ಕರ್ಸುಂಡಿ. ಯಾರಿಗೆ ವ್ಯಾಪಾರ ಅದು ರೀ?
ಈ ಸಾವುಕಾರಿಗೆ ಅದು ನೋಡ್ರಿ,
ಯಾವ್ರಿ ನಿಮ್ಮದು?
ನಮ್ದು ಯತ್ನಟ್ಟಿ ಅವ್ರಿ.
ಯತ್ನಟ್ಟವ್ರು. ಎಷ್ಟಕ್ಕೆ ಎಷ್ಟಕ್ಕೆ ಐತ್ರಿ?
ಗಣಸರ್ ಗಣಸರ್ಗೈತೆ ತಗೊಂಡ್ ನೋಡ್ರಿ ಸಾವುಕಾರ. ಒಂದ್ ಲಾಕ್ ಹತ್ತು ಸಾವಿರ.
ಒಂದು ಲಕ್ಷ ಹತ್ತು ಸಾವಿರಕ್ಕೆ.
ಹಾ, ಇನ್ನ ಹಾಲು ಹಚ್ಚಿಲ್ಲ.
ಏನದಾವ ರೀ ಬಾಯಾಗ ಎರಡು? ನಾ ಹಚ್ಚಿಲ್ಲ.
ಇಲ್ಲ.
ಕೊಟ್ಟ ಮಾಲಕ್ರ ಹೆಸರು ರೀ?
ಬಸಪ್ಪ ರಾಜು ಮೂಡಲಗಿ.
ಬಸಪ್ಪ ರಾಜು ಮೂಡಲಗಿ.
ಹ್ಮ್ ತಗೊಂಡ ನಿಮ್ದು ಹೇಳ್ರಿ ಹೆಸರು.
ನಮ್ದು ರಾಜೇಂದ್ರ ಅಂಬಿಗೇರ್ ಯತ್ನಟ್ಟಿ.
ನಿಮ್ಮ ಹೆಸರು ರೀ? ಯತ್ನಟ್ಟಿ.
ಪವರ್ ನೋಡಿ ತಗೊಂಡ್ ಬಾ ಸಾವುಕಾರ.
ಒಂದು ಲಕ್ಷ ಹತ್ತು ಸಾವಿರಕ್ಕೆ ವ್ಯಾಪಾರ ಆಗ್ಯಾವತ್ತು ನೋಡ್ರಿ ಸಿದ್ದೇಶ್ವರ ಜಾತ್ರೆಗೆ ಇವು.
ಒಂದ್ ಲಕ್ಷ ಹತ್ತು ಸಾವಿರಕ್ಕೆ.
ಹ್ಞೂ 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 ಯಾವ್ದು ರೀ ಎತ್ತುಗಳು?
ಇದು ಜುಮ್ನಾಳದ ರೀ, ರಾಂಪುರ ರೀ.
ರಾಂಪುರ.
ಹಾಂ ರೀ,
ಏನು ತೊಗೊಂದಿರಿ ಏನು ಮಾರಾಕ್ ತಂದಿರಿ?
ಮಾರಾಕ್ ತಂದೀವಿ ರೀ.
ಮಾರಾಕ್ ತಂದಿರಿ. ಮಾರ್ಯಾವೇನ್ರಿ? ಗುಲಾಲ್ ಹೋಗ್ದಾರಲ್ಲ.
ಮಾರ್ಯಾವ್ರಿ ಮಾರ್ಯಾವ್ರಿ ಒಂದು ಹತ್ತಕ್ಕೆ ರೀ.
ಎಷ್ಟಕ್ಕೆ ಆಗ್ಯದ್ರಿ ವ್ಯಾಪಾರ? ಒಂದು ಲಕ್ಷ ಹತ್ತು ಸಾವಿರ.
ಹಾಂ ರೀ.
ಯಾವ್ರವ್ರು ತೊಂದ್ರಿ?
ಇಲ್ಲಿ ಯಾವ್ದವ್ರು ಊರ ಹೆಸರು ಗುಲ್ಬರ್ಗದವ್ರು ತೊಗೊಂಡಾರ.
ಗುಲ್ಬರ್ಗದವ್ರು.
ಹಾಂ ರೀ,
ನೀವು ಎಷ್ಟಕ್ಕೆ ಮೊದಲು ತಂದಿದ್ರಿ ಏನು ನೀವು ತಂದಿದ್ರಿ?
ತಂದಿದ್ದೇವ್ರಿ ನಾವು. ಹ್ಞೂ ರೀ, ಒಂದು ಲಕ್ಷಕ್ಕೆ ತಂದಿದ್ದೇವೆ ರೀ, ಒಂದು ಹತ್ತಕ್ಕೆ ಮಾರೀವಿ ರೀ.
ಹಾಂ, ಒಂದು ಹತ್ತಕ್ಕೆ ಮಾರ್ಯಾರ.
ಹ್ಞೂ ರೀ, ವ್ಯಾಪಾರಿಯವ್ರಿ.
ವ್ಯಾಪಾರಿಯಾರೇನ್ರಿ ನೀವು? ನಿಮ್ಮ ಹೆಸರು ರೀ?
ನಮ್ಮ ಹೆಸರು ತುಳಿದ ತಾಂಬೋಳಿ ರೀ.
ತುವಿ ತಾಂಬೋಳೆ.
ಹಾಂ ರೀ,
ಹಾಂ ಹಾಂ. ಇಂಥವು ಯಾ ಎಲ್ಲ ದನಗಳು ಸಿಗ್ತಾವೆ ನಿಮ್ಮಲ್ಲಿ?
ಎಲ್ಲ ಎಲ್ಲ ದನಗಳು ಸಿಗ್ತಾವೆ.
ಕರುಗಳು ಹಿಡ್ಕೊಂಡು ದೊಡ್ಡ ಎತ್ಕೊಳ್ತಾನ.
ದೊಡ್ಡ ಬರ್ತಾನೆ ರೀ. ಇದು ಎಲ್ಲ ದೋಣಿ ನಮ್ಮದೇ ರೀ ಇದು.
ಇದಿಷ್ಟು ಇಲ್ಲಿದ್ದೇವು ಕಟ್ಟಿವು.
ಎಲ್ಲ ಹಿಂದಿ ಮುಂದಿಂದು ಅಚ್ಚಿ ಕಡೆ ಎಲ್ಲ ನಮ್ಮದೇ ರೀ ದೋಣಿ.
ಹಾಂ ಹಾಂ ಹಾಂ. ನಿಮ್ಮ ಮೊಬೈಲ್ ನಂಬರ್ ಹೇಳ್ರಲ್ಲ, ಯಾರಿಗಾರೇ ಎತ್ಕೊಳ್ಳೋದು ಬೇಕಾದ್ರೆ ನಿಮ್ಗೆ ಕಾಂಟ್ಯಾಕ್ಟ್ ಮಾಡ್ತಾರೆ.
ಹಾಂ, eight four three one seven one eight zero seven nine.
Seven nine.
ಹಾಂ ರೀ.
ಯಾವ ರೀ ಎತ್ಗಳು ಬೇಕಂದ್ರೆ ಎತ್ಗಳು ವ್ಯಾಪಾರಸ್ಥರು ಅದಾರ, ಇವ್ರಿಗೆ ಫೋನ್ ಮಾಡ್ಬೋದು ನೋಡ್ರಿ ನೀವು.
ಹಾಂ, ಫೋನ್ ಮಾಡಿ.
ಯಾವ್ದನ ಎತ್ಗಳು?
ರಾಂಪುರದಣ್ಣ, ರಾಂಪಾಪುರದ.
ರಂಬಾಪುರದ. ಹಾಂ. ಏನು ಮಾರ್ಯಾವೇನು ನಿನ ಇಲ್ಲಣ್ಣ?
ನಾ ಇಲ್ಲಿ ಮಾರಿಲ್ಲಣ್ಣ.
ನಾ ಮಾರಿಲ್ಲ. ಹ್ಯಾಂಗೆ ನಡ್ದದಣ್ಣ ಇಲ್ಲಿ ಎಲ್ಲ ವ್ಯಾಪಾರ
ವ್ಯಾಪಾರ ಜರ ಬೇಸ್ ನಡೆದೈತಣ್ಣ.
ನಡ್ದಣ್ಣ? ಎಷ್ಟು ದಿನ ಆಯ್ತಣ್ಣ ನೀವು ಇಲ್ಲಿ ಬಂದು?
ನಾವು ಎರಡು ಮೂರು ದಿನ ಆಯ್ತಣ್ಣ ಬಂದು.
ಎರಡು ಮೂರು ದಿನ. ಎಷ್ಟು ದಿನ ಇರ್ತದಣ್ಣ ಜಾತ್ರೆಲಿ?
ನಾ ಒಂದು ಎರಡು ಮೂರು ದಿನ ಇರ್ತೈತಿ.
ಎರಡು ಮೂರು ದಿನ. ವ್ಯಾಪಾರ ಯಾವಾಗ ಜೋರು ಇರ್ತದಣ್ಣ?
ಈಗ ಇವತ್ತಂದ್ರೆ ನಾಳೆ ನಾಳೆನೂ ಜೋರು,
ಇವತ್ತ ನಾಳೆ ನಾಡ್ದ. ಹಾಂ ಹಾಂ.
ಮೂರು ದಿನ ಜೋರು ಐತಿ.
ಏನು ಹೇಳ್ತೀರಣ್ಣ ಇವ್ರದ್ದು ಕಿಮ್ಮತ್ತ?
ಒಂದು ಹದಿನೈದು ಹೇಳ್ತೀವಣ್ಣ,
ಒಂದು ಹದಿನೈದು. ಗಿರಾಕಿ ಬಂದು ಹೋಗ್ಯಾವಣ್ಣ?
ಬೇಡಲಾಯ್ತಾರಣ್ಣ.
ಬೇಡ ಆತಾರಿನ, ನೀವೇ ಕೊಟ್ಟಿಲ್ಲ. ಹಾಂ ಹಾಂ. ಬಾಯ್ಗುಡಿ ಇರ್ಬೇಕಣ್ಣ ಎತ್ತುಗಳು?
ಈ ಕಡೆಯಲ್ಲಿ ಅದಾವಣ್ಣ.
ಈ ಕಡಲ್ನಾಗ ಅದಾವ. ನಿಮ್ಮ ಮೊಬೈಲ್ ನಂಬರ್ ಹೇಳಣ್ಣ.
Mobile number six three six three zero two seven double four.
Six three ಹಾಂ Seven double four. ಹ್ಞೂ. ಎಟ್ಟ ಏಯ್ ಎಟ್ಟ ಹುಮ್ಮದ್ ನೋಡ್ರಿ ಇದು ಎತ್ತ ಹೊಡ್ಯಾಕೆ ಬರ್ತದ ಒಮ್ಮೆ. ಯಾವ್ದು ರೀ ಎತ್ತುಗಳು?
Bijapur
Bijapur. ಏನು ಹೇಳ್ತೀರಿ ಕಿಮ್ಮತ್ತ?
ಎರಡು ಹತ್ತು.
ಎರಡು ಲಕ್ಷ ಹತ್ತು ಸಾವಿರ.
ಯಾವ್ದನ ಇದು ಎತ್ತ?
ಬಿಜಾಪುರ.
ಬಿಜಾಪುರ. ಏನು ಹೇಳ್ತೀರಿ ಇದ್ರ ಕಿಮ್ಮತ್ತ?
ಒಂದ್ ಲಕ್ಷದ ಐವತ್ತು ಸಾವಿರ.
ಎಷ್ಟಣ್ಣ?
ಒಂದ್ ಲಕ್ಷದ ಐವತ್ತು ಸಾವಿರ.
ಒಂದು ಲಕ್ಷದ ಐವತ್ತು ಸಾವಿರ. ಎತ್ತುಗಳ ವ್ಯಾಪಾರ ಹೆಂಗೆ ನಡ್ದದ್ರಿ ಅಣ್ಣ ಇಲ್ಲಿ? ಹೆಂಗೆ ನಡ್ದಣ್ಣ ಎತ್ತುಗಳ ವ್ಯಾಪಾರ ಇಲ್ಲಿ?
ಏನ್ ಏ ಸುಮ್ ಕೂತೇವಪ್ಪ.
ಹಂಗೆ ಏನ ದನಗಳು ಬಂದೇ ಬರತ್ತಾವ್ರಿ ಜಾತ್ರೆಗೆ. ದನಗಳು ಕೊಡತ್ತಾವು, ವ್ಯಾಪಾರ ಹಂಗೆ ಆಗತ್ತದ. ಬೀಜದ ಹೋರಿಗಳು ನೋಡ್ರಿ ಇವು. ಯಾವ್ದ್ರಿ ಹೋರಿ?
ಬಬ್ಲು ಸರ್.
ಬಬಲೇಶ್ವರ.
ಬಬಲೇಶ್ವರ. ಈ ಬಬ್ಲ ಈ ಬಬ್ಲಾದ ಇದ್ರ ಇದ್ರ ಆಚೆ ಕಡೆ, ಮಲೆಪುರ ಆಚೆ ಕಡೆ ಅದಾರಲ್ಲ, ಇಲ್ಲಿ ಇಲ್ಲೇ ಐತ್ರಿ.
ಇಲ್ಲಿ ಇಲ್ಲಿ ಇಲ್ಲಿ.
ಏನಾದ್ರಿ ಹಲ್ಲಾಗ? ಎಷ್ಟಲ್ಲ ಅದ್ರಿ? ಆರಲ್ಲಿ. ಬೀಜದ ಹೋರಿಗಳು ನೋಡ್ರಿ ಇವು. ಯಾವ್ದ್ರಿ ಇವು ಹೋರಿಗಳು?
ಯಾವ್ರಿ ಇವು? ಗೋಕಾಕ್.
ಗೋಕಾಕದ್ರಿ. ವ್ಯಾಪಾರ ಅದು ಏನ್ರಿ?
ಹಾಗೆ.
ಎಷ್ಟಕ್ಕೆ ಅದು ರೀ?
ಒಂದು ಮೂವತ್ತು.
ಒಂದು ಮೂವತ್ತು. ಯಾವ ಊರವ್ರು ತೊಂದ್ರಿ?
ಹಾಂ, ಹಿರೋಳಿ ಅವರು, ಹಿರೋಳಿ, ಆಳಂದ ತಾಲೂಕು.
ಹಿರೋಳಿ.
ಹಾಂ ರೀ.
ಎಷ್ಟಕ್ಕೆ ಆಯ್ತು ರೀ? ಒಂದು ಮೂವತ್ತು.
ಒಂದು ಮೂವತ್ತು.
ನಿಮ್ಮ ಹೆಸ್ರು ರೀ?
ಮೈಬೂ ಉಸ್ಮಾನ್ ಸಾಬ್ ಮಂಟಗಿ.
ಕೊಟ್ಟೋರ್ ಹೆಸ್ರು ರೀ?
ಹೇಳ್ರಿ ನೀವು ಕೊಟ್ಟರ ಸರ್.
ಅಡಿಯಪ್ಪ, ನಿಮ್ಮ ಹೆಸರೇನ? ಅಡಿಯಪ್ಪ, ಅಡಿಯಪ್ಪ ನಿಪ್ಪಾಣಿ.
ಅಡಿಯಪ್ಪ ನಿಪ್ಪಾಣಿಯವ್ರ ಎತ್ತ ಇವರು ಯಾವ್ರಿ?
ಮೈಬೂಬ್.
ಮೈಬೂಬ್ ಅವ್ರಿಗೆ ವ್ಯಾಪಾರ ಯಾವತ್ತು ನೋಡ್ರಿ, ಒಂದು ಲಕ್ಷ ಮೂವತ್ತು ಸಾವಿರಕ್ಕೆ.
ಮೂವತ್ತು ಸಾವಿರ. ಹಿರೋಳಿ ಅವರು, ಆಳಂದ ತಾಲೂಕು, ಜಿಲ್ಲಾ ಗುಲ್ಬರ್ಗ.
ಹಾಂ, ವ್ಯಾಪಾರ ಚಲೋ ನಡ್ದದ್ರಿ ಇಲ್ಲಿ?
ಹಾಂ, ನಂಬರ್ ನಡ್ದ ರೀ.
ಹಾಂ, ನಮ್ಮ
ಇನ್ನ ದನ ಕೊಡು ಲೆಕ್ಕದಾಗೆ ಅದಾವ್ರಿ.
ಹಾಂ.
ಹಾಂ.
ಚಾಲೋ ಚಾಲೋ.
ಯಾವ್ದ್ರಿ ಇದು ಹೋರಿ?
ಎಲ್ಲಿ?
ಯಾವ್ದ್ರಿ ಕಾಕ?
ಬಾಗಲಕೋಟೆ ಅಂತ.
ಬಾಗಲಕೋಟಿದ್ರಿ?
ಅಂಬ್ಲಿಕೊಪ್ಪ.
ಅಂಬ್ಲಿಕೊಪ್ಪ. ವ್ಯಾಪಾರ ಆಗ್ಯದೇನ್ರಿ? ಎಷ್ಟಕ್ಕೆ ಆಗ್ಯದ್ರಿ?
ಅದು ನಲವತ್ತೆರಡು ನಲವತ್ತೈದು.
ಯಾವ ಊರವ್ರು ತೊಂದ್ರಿ ನೀವು ರೀ?
ಹ್ಮ್.
ಯಾವ್ರಿ ನಿಮ್ಮದು?
सांगोला.
ಸಾಂಗೋಲ. ಹಾಂ ಹಾಂ.
ए नाही नाही, अजून अजून वर्षभर लावत. कवळा आहे अजून, लावत नाही लगेच.
ಬಾಗಲಕೋಟದ ಹೋರಿ ಸಾಂಗೋಲದವ್ರು ತೊಗೊಂಡಾರತ್ ನೋಡ್ರಿ ಇದನ್ನು.
हा, नमूर आहे.
ಸಾಂಗೋಲ ರಾಜ ನಿಮ್ಮೂರ್ದೇ ರೀ?
हम्म.
ಶಿವಾಜಿ ಮೆಟ್ಕರಿ, ಬಾಪು ಮೆಟ್ಕರಿ.
हम्म बापू मेटकरी.
ಹ್ಞೂ. ಇದು ಎಷ್ಟಕ್ಕೆ ತೊಂದ್ರಿ ಕರ?
ಹದಿನೆಂಟು.
ಹದಿನೆಂಟು ಸಾವಿರ.
सांगोल राजा.
ಹೋ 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 ಹೋ. ಸರಿ. ಸಾಂಗೋಲ ರಾಜ ಇವ್ರ ಮನಿ ಬಲ್ಲಿದೆ ಆತ್ ನೋಡ್ರಿ. ಮೊನ್ನೆ ಓಡ್ತಲ್ಲ ಬುಲೆಟ್ ಚಬ್ಯಾ ಜೋಡ ಬೇನಾಡಿ ಪಟಾಕ ಒನ್ ನಂಬರ್ ಆಯ್ತು ನೋಡ್ರಿ ಸಾಂಗೋಲ ರಾಜ. ನಿಮ್ಮ ಮನೆ ಅಂತಕ್ಕೆ ಅದ್ರಿ ಸಾಂಗೋಲ ರಾಜ?
सांगोल राजा मेटकरी, शिवा मेटकरी.
ಶಿವ ಮೆಟ್ಕರಿ.
हा, रावसाहेब मेटकरी, शिवा मेटकरी.
ಹಾಂ ಹಾಂ. ಹೋರಿ ವ್ಯಾಪಾರ ಮುಗ್ದದ, ರೊಕ್ಕ ಎಣಿಸ್ ಕೊಡತ್ತಾರ ನೋಡ್ರಿ ಇಲ್ಲಿ. ಬಾಟಿನೇ ಮುಟ್ಟಿಲ್ಲ ನೋಡ್ತ ಬಾಯ್ ಕಡೆ ಬಾಟಿ.